ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡಿಸ್ತದ. ಇನ್ನು ಮಂಗಳಾರತಿ ನಡೆದ್ರಾಗ ಆ ಕಡೆ ಗಂಗಾ ಡಣ್ಣ ಹಂಗೆ ಆ ಕಡೆ ಓಣೆ ನಾಯಿ ಈ ಓಣಿಗೆ ಬಂದಾಗ ಇದನ್ನು ಈ ಓಣೆ ನಾಯಿ ಅದಕ್ಕೆ ಮಾತಾಡಿಸ್ತದ, ಪರಿಚಯ ಮಾಡ್ಕೋತದ. ನೀವ್ಯಾ ನೀವ್ಯಾ ಅಂದ್ಕೊಳ್ಳೋಣ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತದ. ಗೊತ್ತದಿಲ್ಲ ಇವತ್ತಿಕೊಂಡು ನಮ್ಮ ಧ್ವನಿನೇ ಬಂದಾಕದ. ಏತಿಲ್ರಿ ನಮಗೆ ಹೊಗಿ ಊದಿನ ಕಡ್ಡಿ ಇವೆಲ್ಲ ನಮ್ಮ ಭಾರಿ ದೊಡ್ಡ ಶತ್ರುಗಳು ನಮ್ಗೆ ಜಗತ್ತಿನಾಗ. ಅಂದ ಯಾರು ಭಕ್ತರು ಶತ್ರು ಇಲ್ಲ, ಊದಿನ ಕಡ್ಡಿ ಹೊಗೆ ಇವೆರಡು ದೊಡ್ಡ ವಿರೋಧಿಗಳು ನಮಗೆ. ಯಾಕಂದ್ರೆ ಅವು ಚಲೋ ಇಲ್ಲ, ಎಲ್ಲ ಕೆಮಿಕಲ್ ಹಾಕಿ ಇದು ಮಾಡ್ಲಕತ್ತಾರ. ಅವಾಗಿನ ಹಂಗಂದ ಏನ್ರಿ ಗುಗ್ಗಳ ಊದ ಅವಾಗೆಲ್ಲ ಎಷ್ಟು ಒಳ್ಳೆ ಕಿಮ್ಮತ್ತಿನ ಸಿಗುತ್ತಿದ್ವು. ಆ ಗುಗ್ಗಳ ಬರೇ ಅಂದ ಊದ್ ಹಾಕಿದ್ರೆ ದೆವ್ ಹೋಗ್ತಿದ್ವು. ಈಗಿನ ಊದ್ ಹಾಕಿದ್ರೆ ಹೋಗಿ ದೇವ್ರು ಹೊಳ್ಳಿ ಬರ್ತಾವ ದೆವ್ವಗಳು. ಹೌದಾ ಇಲ್ಲ? ಈಗಿನ ಊದ್ ಹಾಕಿದ್ರೆ ಹೋಗಿದ್ದ ದೆವ್ವ ಹೊಳ್ಳಿ ಬರ್ತದೆ. ಅಲ್ಲ ಇದು ಅಲ್ಲ, ಇದು ಏನ್ರಿ ನಾವೆಲ್ಲರ ಊದಿನ ಕಡೆ ತಗೊಂಡಂದ ಹಿಂಗೆ ಮನೆ ಮನೆ ಊರಾಗಿನ ಗುಡಿ ಗುಡಿ ತಿರುಗಾಡೋರೆಲ್ಲ ಶರಣರ ತಗೊಂಡಂದ್ರ ಅವ್ರಿಗೆ ಶರಣರಾಗಕ್ಕಾಗಂಗಿಲ್ಲ. ಏನ್ರಿ ಅವ್ರು ಹೇಳ್ತಾರ, ಲಕ್ಷಕ್ಕೆ ಒಬ್ಬನೇ ಭಕ್ತ ಅಕ್ಕನ, ಲಕ್ಷ ಜನರದಾಗ ಒಬ್ಬ ಭಕ್ತ ಅಕ್ಕನತ್ತ, ಕೋಟಿ ಜನರದಾಗ ಒಬ್ಬ ಶರಣ ಅಕ್ಕನತ್ತ. ಶರಣಾಗುವುದು ಎಷ್ಟು ಕಠಿಣ ಇದ್ದಿರ್ಬೇಕು ಲೆಕ್ಕ ಹಾಕ್ರಿ ನೀವು. ಇವತ್ತು ಮಾದೇವಿ ನೋಡಿ ಬರೇ ಶರಣಿ ಅನ್ಸ್ಕೋಬೇಕಾದ್ರ ಇವತ್ತು ಎಷ್ಟು ವೈರಾಗ್ಯ ಅಂತಕ್ಕಂಥ ತಾಳೆ. ಏನ್ರಿ ತಂದೆ ತಾಯಿ ಅಂತಕ್ಕಂಥ ಬಿಟ್ಟು ಚನ್ನಮಲ್ಲಿಕಾರ್ಜುನ ನನ್ನ ಗಂಡ, ಚನ್ನಮಲ್ಲಿಕಾರ್ಜುನ ನನಗೆಲ್ಲಾನು ಕೂಡ ತಗೊಂಡು ಅಂತ ಹದಿನೆಂಟು ವರ್ಷದ ತರುಣಿ ಎಲ್ಲಿ ಎಲ್ಲಿ ಶಿವಮೊಗ್ಗ ಜಿಲ್ಲೆ ಎಂಟು ನೂರು ಕಿಲೋಮೀಟರ್ ಅಂದ ಒಂಟಿಯಾಗಿ ಅದು ನಡ್ಕೋತ ಬರ್ತಾಳ. ಎಷ್ಟು ಕಿಲೋಮೀಟರ್ ರೀ? ಎಂಟು ನೂರು ಕಿಲೋಮೀಟರ್. ನಮ್ಗೆ ಇಲ್ಲಿದಿಲ್ಲೇ ಮನೆಯಿಂದ ಬಂದು ಇಲ್ಲಿ ಗುಡಿಯಾಗ ಕೂತ್ಕೊಂಡು ಪುರಾಣ ಕೇಳೋಕ್ಕಾಗಲ್ದು. ಏನ್ರಿ ಯಾವಾಗಿಂದ ಕಿನ್ನರಿಯ ಬೊಮ್ಮಯ್ಯ ಬಂದ, ಪಾಪ ನಿದ್ದೆ ಹತ್ತಿತ್ತು, ಕಿನ್ನರಿಯ ಕಿನ್ನರಿಯ ನಾದ ಮಾಡ್ಕೊಂತ ಹಿಂಗೆ ನುಡಿಸ್ಕೋತಂದ ಬಂದ. ಬಂದಂದ ಕೇಳಕತ್ತನವ, ನಿಂದ ಯಾವೂರ? ಯಪ್ಪ ನಂದಂದ ಉಡುತಡಿ ಅದ. ಎಲ್ಲಿಗೆ ಹೋಗ್ಕಿದಿ? ನಾನು ಕಲ್ಯಾಣಕ್ಕೆಂದ ನಡೆದೀನಿ. ಏನ ಕಲ್ಯಾಣ ಎಷ್ಟಾಕೈತಿಯಪ್ಪ ಇಲ್ಲಿದು ಕೇಳ್ತಾಳ ಮಾದೇವಿ ಅಕ್ಕ, ಇಲ್ಲಿದಿಂದ ಕಲ್ಯಾಣ ಎಷ್ಟಾಕೈತಿ? <laughs> ಕಲ್ಯಾಣ ಇಲ್ಲ ಸ್ವಲ್ಪ ಸಮೀಪ ಬಂತವ ಈಗ. ಕಲ್ಯಾಣಕ್ಕೆಂದ ಯಾಕೆ ಹೋಗ್ಲಕತ್ತಿದಿ? ಅವಾಗಿಂದ ಅವಾಗಂದ ಮಹಾದೇವಿ ಅಕ್ಕ ಹೇಳ್ತಾಳೆ, ಕಲ್ಯಾಣದ ಒಳಗ ಅಪ್ಪ ಬಸವಣ್ಣನವರು ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆ ಮಾಡ್ಯಾರೆ. ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರು ಕೂಡ ಬಂದಾರೆ, ಎಲ್ಲ ಶರಣರೆಲ್ಲ ವಚನ ಸಾಹಿತ್ಯವನ್ನ ಬರೀತಾರೆ. ಅವರಲ್ಲಿರ್ತಕ್ಕಂಥ ಜ್ಞಾನ, ಅವರಲ್ಲಿರ್ತಕ್ಕಂಥ ತತ್ವ, ಇದನ್ನ ಎಲ್ಲವನ್ನು ಕೂಡ ತಿಳ್ಕೋಬೇಕು. ನಾನು ಶರಣರನ್ನ ನೋಡಬೇಕು, ನಾನು ಶರಣರನ್ನ ಕಾಣಬೇಕಂತನ್ನುವಂಥ ಹಂಬಲದಿಂದ ನಾನು ಕಲ್ಯಾಣಕ್ಕಿಂದ ಬರಕತ್ತೀನಿಪ್ಪ ತಿಳ್ಕೊಂಡಂದಾಗ ಕಿನ್ನರಿ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಿಗಿರಿ ಕೆಟ್ಟದ ನನ್ನ ನೋಡಿ. ಕಿನ್ನರಿ ಬೊಮ್ಮಯ್ಯ ಅಂತ ನಮ್ಮ ಮಾದೇವಿ ಅಕ್ಕ, ನೀನು ತೆಲಿಗಿರಿ ಕೆಟ್ಟದೇನು? ಅಲ್ಲ, ನಿನ್ನ ರೂಪ ಏನು, ನಿನ್ನ ಅಂದ ಚಂದ ಏನು, ಇಟ್ಟು ಸೌಂದರ್ಯವತಿಯಾಗಿರ್ತಕ್ಕ ನೀನು, ಇಟ್ಟು ರೂಪತಿಯಾಗಿರ್ತಕ್ಕಂಥ ನೀನು ಅಲ್ಲಿದಿಂದ ದಿಗಂಬರಿ ಬಂದಿದ್ದೀನಿ ಕಲ್ಯಾಣ ನೋಡಕ.
ಯಾಕಿಟ್ಟಂದ ಕಷ್ಟ ಪಡಕತ್ತಿದಿ? ಯಾಕಿಟ್ಟು ನೀನು ತೊಂದರೆ ತಗೊಳಕತ್ತಿದಿ? ಉತ್ಸವ ಬುದ್ಧಿಗಿದ್ದಿ ಎಲ್ಲಿಟ್ಟಿದಿ ನೀನು? ಈಗ ನನಗೂ ಕೂಡ ಮದುವೆ ಆಗಿಲ್ಲ. ಆ ಅನುಭವ ಮಂಟಪದೊಳಗೆ ಅಲ್ಲಿ ಏನದ ಏನ್ರಿ? ಅಲ್ಲಿ ಶರಣರ ಬಲ್ಲಿ ಏನದ? ಯಾಕೆ ಸುಮ್ಮನೆ ಅಂದ್ರೆ ನೀನು ಕಷ್ಟ ಪಡಕತ್ತಿದಿ? ಬೇಡ, ನೀ ಯಾವ ಕಲ್ಯಾಣಕ್ಕೂ ಹೋಗುದು ಬೇಕಾಗಿಲ್ಲ, ನೀನು ಎಲ್ಲಿನೂ ಕೂಡ ಹೋಗುದು ಬೇಕಾಗಿಲ್ಲ. ಈಗ ನನಗೂ ಕೂಡ ಮದುವೆ ಆಗಿಲ್ಲ, ನನ್ನನ್ನು ನೀನು ಮದುವೆ ಮಾಡ್ಕೋ, ನಾವಿಬ್ರು ಸುಖದಿಂದ ಜೀವನ ಕಳೆನೋ, ಎದಕ್ಕೆ ಅನುಭವ ಮಂಟಪ ಕೊಂಟಿದ್ದಿ ತಿಳ್ಕೊಂಡು ಕಿನ್ನರಿಯ ಬೊಮ್ಮಯ್ಯ ಮಾದೇವಿ ಅಕ್ಕಗೆ ಅಂತ ಹೇಳಕತ್ತ. ನೋಡಿ ನಿನ್ನ ಶರೀರ ಅಂದ್ರೆ ಹೆಂಗಾಗ್ಯದೆ? ಎಲ್ಲಿ ಶಿವಮೊಗ್ಗ ಜಿಲ್ಲೆ ಅವತ್ತಿನ ದಿನ ಬಂದು ಈಗ ಅಂದ್ರೆ ಕಿಲೋಮೀಟರ್ ಅಳತಿ ಗೊತ್ತಾವ, ಅವಾಗ ಎಲ್ಲಿ ಕಿಲೋಮೀಟರ್ಗಳ್ರಿ ಹರಿದಾರಿ ತಗೊಂಡು ಇರ್ತಿದ್ವು ಅವಾಗ. ನೀ ಅಟ್ಟು ದೂರಿಂದ ಇಟ್ಟು ದಿಗಂಬರಿ ಆಗಿ ಅಂದ್ರೆ ನೀನು ಬರ್ಲಿಕ್ಕೆ ಅಂದ್ರೆ ನೀನು ತೆಲಿಗಿಲಿ ಕೆಟ್ಟದ ನಿನಗ. ಯಾಕೆ ಸುಮ್ ಸುಮ್ಮನೆ ಜೀವನ ಹಾಳು ಮಾಡ್ಕೋತಿದಿ? ಯಾಕೆ ನಿನ್ನಿಂದ ಬದುಕಂತಕ್ಕಂಥ ಹಾಳು ಮಾಡ್ಕೋತಿದಿ? ನಿನಗಿನ್ನೂ ಈಗ ಹದಿನೆಂಟು ವರ್ಷ ಇಟ್ಟು ತುಂಬ ಯೌವನದೊಳಗೆ ಇರ್ತಕ್ಕಂಥವ ನೀನು, ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೋತಿದಿ? ಬೇಡ, ನೀ ಜೀವನ ಹಾಳು ಮಾಡ್ಕೊಡೋದು ಬೇಡ, ನನ್ನನ್ನು ನೀನು ಮದುವೆ ಮಾಡ್ಕೋತಿಕೊಂಡಂದಾಗ ಅವಾಗಿಂದ ಆಕೆ ಹೇಳ್ತಾಳೆ, ಚೆನ್ನಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರು ಒಯ್ದು ಒಲೆಗೆ ಹಾಕಿ ಸುಡು ಅಂತಾಳೆ. ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನೇ ನಾನೇ ಅಂದ ನನಗೆಂದ ಗಂಡನಾಗ್ಯಾನ, ಈ ಲೌಕಿಕದ ಗಂಡಂದ್ರೆ ತೊಗೊಂಡು ನಾನೇನು ಮಾಡಲಿ? ಇಲ್ಲಿಲ್ಲ, ನಾನು ಯಾವ ಮದುವೆಗೆ ಇದು ಮಾಡ್ಕೊಳಂಗಿಲ್ಲ, ನಾನು ಶರಣರನ್ನು ನೋಡಬೇಕು, ನಾನು ಅನುಭವ ಮಂಟಪದೊಳಗೆ ಅಂದ ಕೂಡಬೇಕು. ಯಾವಾಗಂದ ಹೇಳ್ತಾನೆ ಕಿನ್ನರಿ ಬೊಮ್ಮಯ್ಯ, ಬೇಡ ಮಾದೇವಿ, ಯಾಕೆ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೋತಿದಿ? ಬೇಡ, ಬಾ ಇಲ್ಲಿ ನೋಡು, ನಿನ್ನ ರೂಪ ಎಷ್ಟು ಚಂದದೆ, ನೀನು ಎಷ್ಟು ಸೌಂದರ್ಯವತಿ ಆಗಿದೆ, ನಿನ್ನಂಥ ಸೌಂದರ್ಯವತಿ ನನ್ನ ಹೆಂಡತಿ ಆದ್ರ ನನಗೊಂದು ಬೆಲೆನೇ ಬೇರೆ ಇರ್ತದೆ, ಬಾ ಬಾ ತಿಳ್ಕೊಂಡಂದು ಹೋಗಿ ಇನ್ನೇನು ಮಾದೇವಿ ಅಕ್ಕನ ಕೈ ಹಿಡಿಬೇಕಂತ ಅನ್ನೋದ್ರೊಳಗ ಜಗತ್ತಿನೊಳಗೆ ಯಾವ ಶರಣರು ಮಾಡದೆ ಇರ್ತಕ್ಕಂಥ ಲೀಲೆಯನ್ನು ಒಂದೇ ಒಂದು ಮಾಡ್ತಾಳೆ ಮಾದೇವಿ ಅಕ್ಕ. ಯಾವಾಗಿನ ಕಿನ್ನರಿಯ ಬೊಮ್ಮಯ್ಯ, ಬಾ ನನ್ನ ಜೊತೆಯೊಳಗೆ ಮದುವೆ ಮಾಡ್ಕೋ ಬಾ, ನಾನು ನಿನ್ನನ್ನು ಚೆನ್ನಾಗಿರ್ನೋ ಬಾ ಬಾ ಅಂತಕೊಂಡು ಹೋಗಿ ಮಾದೇವಿ ಅಕ್ಕನ ಕೈ ಹಿಡಿಬೇಕು ಅಂತ ಅನ್ನೋದ್ರೊಳಗ ಕ್ಷಣ ಮಾತ್ರದೊಳಗ ಮಹಾದೇವಿ ಅಕ್ಕ ಒಂದು ವಿಚಿತ್ರ ಲೀಲೆ ಮಾಡ್ತಾಳೆ. ಏನನ್ನ? ಒಳಗಿರ್ತಕ್ಕಂಥ ಶರೀರ ಹೊರಗೆ ಹಾಕ್ತಾಳೆ, ಹೊರಗಿನ ಶರೀರ ಒಳಗೆ ಹಾಕಿಬಿಡ್ತಾಳೆ. ತಿಳಿತೇನೆ ನಿಮ್ಗ? ಒಳಗಿನ ಶರೀರ ಏನು ಒಳಗೇನಿರ್ತದಲ್ಲ ಈ ಚರ್ಮ, ನಾವು ಇಟ್ಟು ಚಂದ ಯಾಕೆ ಕಾಣ್ತೀವಿ ಅಂತಂದ್ರೆ ತಿರುಗಿರ್ಲಿ ನಿಮಗೆ ಸುನೋ ಪೌಡ್ರ ಲಿಪ್ಟಿಕ ಒತ್ತಿ ಹೊಡಿತೀವಲ್ಲ ಏನ್ರಿ, ಇವೆಲ್ಲ ಯಾವಾಗ ಚಂದ ಕಾಣ್ತೀವಿ ಗೊತ್ತಾ ನಮ್ಗೆ? ಭಗವಂತ ಈ ಶರೀರ ಮ್ಯಾಲಂದ ಏಳು ಪದರ ಚರ್ಮ ಕೊಟ್ಟಾನ. ಕಲ್ಪನೆ ಇರಲಿ ಮಗ, ಏಳು ಪದರದ ಚರ್ಮ. ಎಲ್ಲಾರ ಬಿದ್ರಿ ಮೊಳಕಾಲು ಕೆತ್ತು ಹತ್ತಿಕೊಂಡ್ರೆ ಮ್ಯಾಲಿಂದ ಒಂದು ತೊಗಲು ಆದ್ರೂ ಬೆಳ್ಳಗಾಗಿರ್ತದೆ, ಮತ್ತೆ ಬರ್ತದ ಮತ್ತೊಂದು ಒಳಗಿನ ಬೆಳಗಂದ ಇರ್ತದಲ್ಲ, ಇನ್ನೊಂದು ಚರ್ಮ ಇರ್ತದೆ. ಏಳು ಪದರ ಚರ್ಮದ ಐತ್ರೆ. ಇದ್ರ ಕುರ್ತಿನೇ ಆ ನೌಲ್ಗೊಂದು ನಾಗಲಿಂಗಪ್ಪ ಏಟು ಚೆನ್ನಾಗಿ ಅಂತ ಹೇಳ್ತಾನ, ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಲೆವ್ರಿ ಆತ್ಮದ ನಾವು, ಮುನ್ನೂರದ ಅರವತ್ತು ಕುರಿಗಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲ ಹಾಕಿವ್ರಿ ಗಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ.
ತನು ಎಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಏನ್ರಿ ಎಷ್ಟು ಚಂದ ಹೇಳ್ತಾರೆ ನವಲಗುಂದ ನಾಗಲಿಂಗಪ್ಪ. ಈ ಶರೀರ ಮೇಲಿಂದ ಹೇಳ್ತಾನಮ್ಮ, ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದೀವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿಯೇ, ನವಲಗುಂದ ನಾಗಲಿಂಗ ಹೇಳಿದ ಪರಿಯ. ನೋಡ್ರಿ ಏನಂತಾನಮ್ಮ, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವಿ ಚೆನ್ನಾಗಿ ಬಚ್ಚಿ. ನಾಗಲಿಂಗಪ್ಪ ಇಲ್ಲಿ ಕುರಿಗಳನ್ನ ಎದಕ್ಕೆ ಹೋಲಿಸ್ತಾನ ತಗೊಂಡ ಕೇಳಿದ್ರ, ಇವೇನು ಇಲ್ಲಿ ನಮ್ಮಲ್ಲೆಲ್ಲ ಪೂಜಾರಿಗಳು ಕೈ ತಗೊಂಡ ಕುರಿ ಅದಾವಲ್ಲ, ಆ ಕುರಿ ಅಲ್ಲ. ಯಾವ ಕುರಿ? ನಾವೇನು ವಯಸ್ಸು ಆಯುಷ್ಯ ತಗೊಂಡು ಅನ್ನುವಂಥ ಏನೈತಲ್ಲ, ಮುನ್ನತ್ತು ಮುನ್ನೂರ ಅರವತ್ತೈದು ದಿನಗಳ ತಗೊಂಡಂದು ನಾವು ಇನ್ನೊಂದು ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ದಿನ ಹಿಂಗೆ ಅನ್ಕೋತಿಂದ ನಾವು ಇರ್ತೀವಲ್ಲ, ನಾವು ಅಷ್ಟು ಚೆನ್ನಾಗಿ ಅಂದ ಬಚ್ಚಿಟ್ಟಿವಿ ಅತ್ತ ದಿನಗಳನ್ನು. ಎದ್ರ ಮೇಲೆ ಏಳ ಸುತ್ತಿನ ಬೇಲಿ ಹಚ್ಚಿ ಈ ಶರೀರಕ್ಕೆ ಏಳು ಸುತ್ತಿನ ಅಂದ ಚರ್ಮದ ಏನ್ರಿ ನಾವು ಚೆನ್ನಾಗಿ ಬಚ್ಚಿಟ್ಟಿವತ್ತ ಯಾವ ದಿನಗಳನ್ನು. ನನಗೆ ಅಟ್ಟಾಯ್ತು, ನನಗೆ ಇಟ್ಟಾಯ್ತು, ಏನ್ರಿ ನಾ ಅಟ್ಟು ವರ್ಷ ಇರ್ತೀನಿ, ನಾ ಇಟ್ಟು ವರ್ಷ ಇರ್ತೀನಿ, ಎಲ್ಲರೂ ಅಂತ ಅನ್ ಅಂತೀವಿಲ್ಲ ನಾವು ಎಷ್ಟು ವರ್ಷ ಇರ್ತೀವಿ ನಾವು, ಎಷ್ಟು ನಾವು ನೂರು ವರ್ಷ ಅನ್ಕೋತೀವಿ ಹೊಂಟೀವಿಲ್ಲ. ಬರ್ತ್ಡೇ ಮಾಡ್ತೀರಲ್ಲ ನೀವು, ಸುಮ್ಮನೆ ಒಂದು ಮಾತು ಕೇಳ್ತೀನಿ, ಬರ್ತ್ಡೇ ಮಾಡೋದ್ರಿಂದ ಖುಷಿಗೋ ದುಃಖಕ್ಕೋ ಕರೆ ಹೇಳ್ರಿ. ಬರ್ತ್ಡೇ ಮಾಡಿ ಕೇಕ್ ಕಟ್ ಮಾಡಿ ಮಾಡ್ತೀರಲ್ಲ, ಖುಷಿ ಪಡ್ಬೇಕು ಏನು ದುಃಖ ಪಡ್ಬೇಕು? ಏನು ಪಡ್ಬೇಕು ಯವ್ವ? ಖುಷಿ ಪಡ್ಬೇಕಿಲ್ಲ, <laughs> ನಗಬೇಕು ಹೆಂಗ <laughs> ಖುಷಿ ಪಡ್ಬೇಕು ಅಲ್ರಿ. ಐವತ್ತು ವರ್ಷ ಆಯ್ತು, ಅರವತ್ತ ಏನ್ರಿ ಐವತ್ತು ವರ್ಷದಿಂದ ಹುಟ್ಟಬ್ಬ, ದೊಡ್ಡ ಖುಷಿ ಪಡ್ತೀರಿ ನೀವು. ಕೇಕ್ ಹಚ್ಚಿ ಪಟಾಕಿ ಹಚ್ಚಿ, ಅದಕ್ಕೇನಂತೀರಿ ಮುಂದೆ ಈಗ ಮತ್ತೆ ಸುರ್ಸುರು ಬತ್ತಿ ಒಂದು ಬಂದದ ಈಗ ಮುಂದೆ ಚುಚ್ಚಾಕ್. ಖುಷಿ ಪಡೋದಲ್ಲ ಏನ್ರಿ, ನಾವೇನು ಖುಷಿ ಪಡ್ತೀವಿ ಇಲ್ಲ, ಇದು ಖುಷಿ ಪಡೋದಲ್ಲ, ನಮ್ಮ ಬರ್ತ್ಡೇ ಮಾಡ್ಕೊಳ್ಳೋದು. ನಾ ಇಪ್ಪತ್ತನೇ ವರ್ಷದ ಬರ್ತ್ಡೇ ಮಾಡ್ಕೊಂಡೆ, ನಾ ಐವತ್ತನೇ ವರ್ಷದ ಬರ್ತ್ಡೇ ಮಾಡ್ಕೊ, ಖುಷಿ ಪಡೋದಲ್ಲ, ದುಃಖ ಪಡೋದು ಇದು. ಯಾಕ ಐವತ್ತು ವರ್ಷದಿಂದ ಕಳೆದು ಹೋಗಿಬಿಟ್ಟುವಲ್ಲ ಏನ್ರಿ, ಐವತ್ತು ವರ್ಷದಿಂದ ಕಳೆದು ಹೋಗಿಬಿಟ್ಟು ಆ ಹೋಗಿರ್ತಕ್ಕಂಥ ಐವತ್ತು ವರ್ಷದಿಂದ ತಿರುಗಿ ಬರ್ತವೆ ನಿನಗ? ನಿನ್ನ ಜೀವನದೊಳಗೆ ಒಂದು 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 ಸೆಕೆಂಡ ಅಪ್ಪಿ ತಪ್ಪಿ ವೇಸ್ಟ್ ಅಂದ ಒಂದು ಸೆಕೆಂಡ್ ಹಿಂದೆ ಹೋಯ್ತು ಅಂತಕೊಂಡಂದ್ರ ಆ ಸೆಕೆಂಡ್ ನಮ್ಮ ಜೀವನದೊಳಗೆ ಎಂದೂ ಸಿಗಲ್ಲ. ಸಿಗ್ತದೇನ್ರಿ? ಒಂದು ಸೆಕೆಂಡ್ ಸಿಗಂಗಿಲ್ಲ. ನಿನ್ ದಿನಗಳು ಹೆಂಗೆ ಸಿಗ್ತಾವ, ವರ್ಷಗಳಿಂದ ಹೆಂಗೆ ಸಿಗ್ತಾವ? ಜೀವನದ ಜೀವನದಿಂದ ಐವತ್ತು ವರ್ಷ ಅಂದ್ರೆ ನಮಗೆ ಕಮ್ಮಿ ಆಗಿಬಿಟ್ಟು ದುಃಖ ಪಡಬೇಕು, ಅಯ್ಯೋ ವ್ಯರ್ಥವಾಗಿ ಅಂದ ವೇಸ್ಟ್ ಆಗಿ ಅಂದ ಐವತ್ತು ವರ್ಷದಿಂದ ಕಳೆದು ಬಿಟ್ನಲ್ಲ, ಇನ್ನು ಮುಂದೆ ಐವತ್ತೇ ವರ್ಷ ಉಳಿತಲ್ಲ. ಅಥವಾ ಐವತ್ತು ವರ್ಷ ನೋ ಗ್ಯಾರಂಟಿ. ಯಾರೇ ಗ್ಯಾರಂಟಿ ಕೊಡ್ತಾರನ್ರಿ? ಒಂದು ಮೊಬೈಲ್ ತೊಗೊಂಡ್ರ ನಿಮಗೆ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ. ಒಂದು ಟಿ ವಿ ತೊಗೊಂಡ್ರ ಏನ್ರಿ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ.
ಒಂದು ಸಾಮಾನ್ಯ ಇದು ಮೈಕ್ ತಗೊಂಡ್ರೆ ನಿಮ್ಗೆ ಎರಡು ವರ್ಷ ಗ್ಯಾರಂಟಿ ಕೊಡ್ತಾರೆ. ನಿನಗೆ ಯಾರು ಗ್ಯಾರಂಟಿ ಕೊಟ್ಟಾರ ಹೇಳ್ರಿ ನೋಡೋಣ. ಗ್ಯಾರಂಟಿ ಕೊಟ್ಟಾರ್ರಿ? ಯಾರು ಗ್ಯಾರಂಟಿ ಕೊಟ್ಟಾರ? ಇವು ಯಾವು ಇವು ನೂರು ವರ್ಷ ನಿಮ್ಮ ಅಲ್ಲಿವು. ನೀವು ತಿಳ್ಕೊಂಡ್ರಿ ನಮಗೆ ನೂರು ವರ್ಷ ನೂರು ವರ್ಷ ಅಂತ. ಇವು ನೂರು ವರ್ಷ ನಿಮ್ಮ ಅಲ್ಲ. ಪರಮಾತ್ಮ ಜಗತ್ತಿನ ಜೀವಿಗಳಿಗಿಂದ ಕೊಟ್ಟಿದ್ದೇ ಇಪ್ಪತ್ತು ಏನ್ರಿ ನಲವತ್ತು ವರ್ಷದ ಆಯುಷ್ಯ ಎಲ್ಲ ಜೀವಿಗಳಿಗೂ, ಮನುಷ್ಯನ ಹಿಡ್ಕೊಂಡು ಪ್ರಾಣಿಗಳನ್ನ ಹಿಡ್ಕೊಂಡು ಎಲ್ಲವಕ್ಕೂ ಕೂಡ ನಲವತ್ತು ನಲವತ್ತು ವರ್ಷದ ಆಯುಷ್ಯ ಕೊಟ್ಟ. ಯಾವಾಗಂದ್ರೆ ನಲವತ್ತು ವರ್ಷದ ಆಯುಷ್ಯ ತೊಗೊಂಡಂದ ಭೂಮಿಗೆ ಬಂದ. ಬಂದ ಬಳಿಕ ಅಂದ ಇವೇನು ಮಾಡೋದು, ಕತ್ತಿಗಳು ಕತ್ತಿ ಹೋಗಿ ಸ್ಟ್ರೈಕ್ ಮಾಡ್ದೋತ್. ಏನ್ರಿ ಕತ್ತಿಗಳು ಕತ್ತಿ ಹೋಗಿ ಶಿವನ ಬಲ್ಲಿ ಅಂದ್ರೆ ಸ್ಟ್ರೈಕ್ ಮಾಡ್ದೋತ್ತು. ಹೈಕ್ಯಾ ಹೈಕ್ಯಾ ಅನ್ನಕತ್ತು ಎಲ್ಲ. ಅವು ಹಿಂದೆ ಕೇಳ್ತಾವ್ರಿ. ನಾ ಹೇಳಿ ನಿಮಗೆ ಕತ್ತಿನೂ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ? ಕತ್ತಿ ಹಿಂದಿ ಮಾತಾಡ್ತಾವ, ನಾಯಿ ಕನ್ನಡ ಮಾತಾಡ್ತಾವ, ಬೆಕ್ಕ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ? ಬೆಕ್ಕ ಮೈಯಾವು ಅದು ಹಿಂದೆ ಕೇಳ್ತದೆ. ಹೆಣ್ಣು ಬೆಕ್ಕ ಮೈಯಾವು, ಅದು ಗಂಡ ಗಂಡ ಬಾವುಗಿರ್ತದ ಆವತ್ತದ. ಹೌದಾ ಇಲ್ಲ? ಹೆಣ್ಣು ಬೆಕ್ಕೇನಂತದ ಮೈಯಾವು ಅಂದ್ರೆ ನಾ ಬರಲಿ, ಗಂಡ ಬಾವು ಆವತ್ತದ ಬಾತದ. ಅವು ಅವಕ್ಕೂ ಹಿಂದಿ ಚಂದ ಮಾತಾಡ್ತಾವ. ನಾವಿದ್ರ ಮ್ಯಾವ್ ಅಂತವತ್ತು ನಾವು ಅಂತೀವಿ. ಮ್ಯಾವ್ ಅಲ್ಲ ಮೈಯಾವು ನಾ ಬರಲಿ ಅದು ಕೇಳ್ತದ. ಕತ್ತಿ ಕನ್ನಡ ಹೈಕ್ಯಾ ಹೈಕ್ಯಾ ಅದು ಕೇಳ್ತದ. ಭಗವಂತ ನೀ ಅದೇನಿಲ್ಲ ಅದೇನಿಲ್ಲ ಓ ಯಪ್ಪ, ನನಗೆ ಕುಂಬಾರ ಮಣ್ಣು ಹೊರಸ್ಲಕತ್ತಾರ, ಕಲ್ಲು ಹೊರಸ್ಲಕತ್ತಾರ, ಸಿಂಧಿ ಪರಕೆ ಹೊರಸ್ಲಕತ್ತಾರ, ನಲ್ವತ್ತು ವರ್ಷದ ಆಯುಷ್ಯ ತೊಗೊಂಡು ಏನು ಮಾಡಲಿ, ನನಗೆ ಇಪ್ಪತ್ತು ವರ್ಷ ಸಾಕು ಯಪ್ಪ. ಹೈಕ್ಯಾ ಹೈಕ್ಯಾ ಸ್ಟ್ರೈಕ್ ಮಾಡು. ಏನ್ರಿ ಒಂದು ಸವನು ಒದರ್ಲಕತ್ತು ನೂರಾರು ಕತ್ತಿಗಳು ಹೋಗಿ ಭಗವಂತನ ಕೈಲಾಸ ಕೀಸರು ಬಾಸರು ಇಡ್ತದ. ಹೈಕ್ಯಾ ಹೈಕ್ಯಾ ಎಲ್ಲಿ ಬೇಕಲ್ಲಿ ಕಂಬಕ್ಕೆ ಒದಿಲಕತ್ತು. ಆ ಕೈಲಾಸದಾಗ ರೀ ಅವಂದೆಲ್ಲ ಪರಮಾತ್ಮದಿಂದ ಬಂಗಾರ ಕಂಬ ವಜ್ರದಿಂದ ಹಾರ ಗೀರ ಎಲ್ಲ ಕಟ್ಕೊಂಡಿದ್ದ. ಇವು ಕತ್ತಿಗಳು ಹೋಗಿ ಒಂದು ಸವನು ಒದಿಲಕತ್ತು ಹೈಕ್ಯಾ ಹೈಕ್ಯಾ. ಅವ ಪರಮಾತ್ಮದ ಹೊರಗೆ ಬಂದು ನೋಡ್ದ, ಅಬೇ ಕ್ಯಾ ಕ್ಯಾ ಹೋಗೈತಿರಕು ಐಸೆ ಕ್ಯೂ ಪಗಾರ್ರೇ, ಹಾ ಏನಾಗ್ಯದ ನಿನಗೆ ಹಿಂಗೆ ಯಾಕೆ ಒದರ್ಲಕತ್ತೀರಿ? ಹೇ ಇಲ್ಲ ಪರಮಾತ್ಮ, ಅಲ್ಲ ನಮ್ದು ಏನದಲ್ಲಿ ಭೂಮಿ ಮೇಲೆ ಕೆಲಸ ಏನ್ರಿ? ಯಾರ್ದ್ರ ಮನೆ ಮಣ್ಣು ಹೊರಬೇಕು, ಯಾರ್ದ್ರ ಮನೆಗೆ ಅಂದ್ರೆ ಕಲ್ಲು ಹೊರಬೇಕು, ಯಾರ್ದ್ರ ಮನೆಗೆ ಸಿಂಧಿ ಪರಕೆ ಹೊರಬೇಕು, ಏನ್ರಿ ಯಾರ್ದ್ರ ಮನೆ ಒಲಿಗಳು ಹೊರಬೇಕು, ಗಡಿಗೆಗಳು ಹೊರಬೇಕು, ಏನದ ನಮ್ದು ಇದು ಜೀವನ ಬ್ಯಾಡ ನಮ್ಗ. ನಮಗೆ ಅಂದ ನೀ ಏನು ಕೊಡ್ತಿದಿ ಕೊಡು, ನಮಗೆ ಇಪ್ಪತ್ತು ವರ್ಷ ಸಾಕು, ಇಪ್ಪತ್ತು ವರ್ಷ ಸಾಕು. ಏಯ್ ಒಮ್ಮೆ ಏನು ಕೊಟ್ಟಿನಿ ಕೊಟ್ಟಿನಿ ನಡೆ ಅಂದ. ನೀ ಏನು ಹೇಳಿದ್ರು ನಾವು ಹೋಗಂಗಿಲ್ಲ, ನಮಗೆ ಇಪ್ಪತ್ತು ಕೊಡ್ಬೇಕು. ಅಲ್ಲೋ ನಿಮಗೆ ಆಲ್ರೆಡಿ ಕೊಟ್ಟಿನಲ್ಲಿ ಕೊಟ್ಟ ಬಳಕ ಹ್ಯಾಂಗೆ ಮಾಡೋದು ಈಗ? ನೀ ಏನು ಮಾಡ್ತೀವಿ ಗೊತ್ತಿಲ್ಲ, ಒಟ್ಟು ನಮಗೆ ಇಪ್ಪತ್ತು ವರ್ಷ ಕೊಡು ಹೊತ್ತುಕೊಂಡಂದ. ಹೌದು, ಮತ್ತೆ ನಿಮ್ಮ ಇಪ್ಪತ್ತು ಯಾರಿಗೆ ಕೊಡ್ಲಿ ಅನ್ನೋದ್ರಾಗ ಕತ್ತೆಗಿಂದ ಮನುಷ್ಯ ಎದ್ದ. ಅವು ಕತ್ತಿಗಳ ಹೋಗಿದ್ದವು, ಕತ್ತಿ ಜೋಡಿನೇ ಹೋಗಿದ್ದೇವ. ನಾಚಿಕೆಲ್ಲ ಮಾನಿಲ್ಲ ಮರ್ಯಾದಿಲ್ಲ. ಆ ಪೊಗಸಡೆ ಸಿಗುತ್ತದ ನನಗೂ ಇರಲಿ ನಮ್ಮ ಅಪ್ಪಗೂ ಇರ್ಲಂತ ಹಂಗೆ ಕತ್ತೆಗೆ ಹೋಗ್ಯಾನ ಅವ. ಪರಮಾತ್ಮ ಗಾಬರಿ ಅದ. ಅಲ್ಲೋ ಕತ್ತುಗಳೇನ ಬಂದವ, ನೀ ಯಾಕೆ ಬಂದು ಯಾವ್ರದಾಗ? ಪರಮಾತ್ಮ ನನಗೆ ನಲ್ವತ್ತು ಸಾಕಲ್ಲ, ಆ ಕತ್ತಿದೊಂದು ಇಪ್ಪತ್ತು.
ಅವ ಅಂದ ಉಚ್ಚುಗೊಟ್ಟಿ ಕತ್ತಿ ಅಂತ ಕತ್ತಿನ ಒಲ್ಲೆ ಅನ್ನಕತ್ತದ. ಅವು ತೊಗೊಂಡು ಏನು ನೀ ಏನು ಮಾಡ್ತಿದ್ದಿ? ಇಲ್ಲಿ ನಮ್ಗೆ ನಲವತ್ತು ವರ್ಷ ಸಾಕ, ಆ ಕತ್ತಿದೊಂದು ಇಪ್ಪತ್ತು ಕೊಡು. ಬ್ಯಾಡ ಅಂದ, ಇಲ್ಲಿ ನನ್ನ ಕತ್ತಿದೊಂದು ಇಪ್ಪತ್ತು ಆಯ್ತು ನಡಿ ತಥಾಸ್ತು ಅಂದ ಬಂದ. ಏಟದು ರೀ? ಅರವತ್ತದು. ಯಾವಾಗಿಂದ ಕತ್ತಿಗಳು ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದು ನಾಯಿಗಳಿಗೆ ಗೊತ್ತಾಯ್ತು. ಏನ್ರಿ ಇವು ಒದರ್ತಾವ ನೋಡಿ ನಾಯಿ, ಏನ್ರಿ ನಾಯಿಗಳಿಗೆ ಗೊತ್ತಾಗ್ಬಿಡ್ತು. ಯಾವಾಗಿಂದ ನಾಯಿ ಗೊತ್ತಾಗ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟು ನಮ್ಮದು ಏನದು ಕೆಲಸ ಅಂದು ಇವು ಭೂಮಿ ಮೇಲೆ ಯಾರ್ದಾರ ಮನೆ ಕಾಯ್ಬೇಕು, ಅವ್ರು ಹಾಕಿದ ಹಳಸಿದ್ದು ಗೊಳಿಸಿದ್ದು ತಿನ್ಬೇಕು. ಮತ್ತು ಅಪ್ಪಿ ತಪ್ಪಿಂದ ಇವ್ರಿಗೆ ನಿದ್ದೆ ಹತ್ತದಾಗ ಯಾರೇ ಕಳ್ಳರು ಬಂದರು ನಾವು ಬೊಗಳದೆ ಬಂದ್ರೆ ಸುಮ್ಮನೆ ಬೊಗಳ್ತತ್ತು ಮತ್ತೆ ಕಲ್ತೊಂಡು ನನಗೆ ಹೊಡಿತಾವ. ಹಾಂ ಏ ಇದು ಯಾರು ಕಿರಿಕಿರಿ ಹೇಳ್ಯಾರ, ಏ ಬ್ಯಾಡ ನಮಗೆ, ನಾವು ಹೋಗಿ ಸ್ಟ್ರೈಕ್ ಮಾಡಿ ನಡೆಯತ್ತಿ ಕೊಣ. ಇವು ಹಾದು ಇವು ಹೋಗಿ ಇವು ಬ್ಯಾರೆನೇ ಬೊಗಳಕತ್ತಾವ. ಅಲ್ಲಿ ಶಿವ ಕೈಲಾಸದಾಗ ಹೋಗಿ ಇವು ನಾಯಿಗಳು ಆತ್ ಮಾಡ್ತಿದ್ರು. ಏಸು ಏಕ್ ಸೂರು ಹಿಡ್ದಾವ ನಾಯಿಗಳು. ಕನ್ನಡ ಮಾತಾಡ್ತಾವ ಗೊತ್ತಲ್ಲ ನಿಮ್ಗೆ? ಹೇಳಿನಿಲ್ಲ ನಿಮ್ಗೆ ನಾ ಕನ್ನಡ ಮಾತಾಡ್ತಾವ ನಾಯಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ಈ ಓಣೆ ನಾಯಿ ಆ ಓಣಿ ನಾಯಿ ಮಾತಾಡಿಸ್ತದ ನೋಡ್ರಿ ನೀವು. ನೀವ್ಯಾರು ನೀವ್ಯಾರು ಮಾಡ್ತಿರ್ತ ಮಾಡ್ತದಿಲ್ಲ. ಆ ಓಣೆ ನಾಯಿ ಹೇಳ್ತಾ ನಾವು ಗೌಡ್ರು ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತು. ಯಾಕ್ರಿ ಮಜಾ ಮಾತಾಡ್ತಾವ ನೋಡಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡಿಸ್ತದ. ಬಂದು ಹತ್ತು ದಿವಸ ಆಯ್ತು ನೀವು ಒಬ್ರೇ ಮಾತಾಡ್ಸಿರಿ, ಖರೆ ಹೇಳ್ರಿ ನೋಡೋಣ. ಎಲ್ಲಿನ ಹಿಂಗೆ ಮಂಗಳಾರತಿ ನಡೆದ್ರಾಗ ಆ ಕಡೆ ಗಂಗಾ ಡಣ್ಣ ಹಂಗೆ ಯಾಕೆ ನಮ್ಗೇನು ನಮಸ್ಕಾರ ಬೇಡ, ಮಾತಾಡ್ಸಬೇಡ, ಚಮತ್ಕಾರ ಬೇಡ, ಸೀದಾ ಇನ್ನ ಇಲ್ಲಿ ಮಂಗಳಾರತಿನೇ ಇಲ್ಲ. ಇನ್ನ ಮಂಗಳಾರತಿ ಇನ್ನ ಮಾಡ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಲಕ್ಷ್ಯ ನಿಮ್ಗೆ ಯಾರು ಮಾತಾಡ್ಸು. ಪಾಪ ಅವು ನಾಯಿಗಳು ಎಷ್ಟು ಕಾಜಿ ನೋಡ್ರಿ. ಆ ಕಡೆ ಓಣೆ ನಾಯಿ ಓಣಿಗೆ ಬಂದಾಗ ಇದನ್ನ ಈ ಓಣೆ ನಾಯಿ ಅದಕ್ಕೆ ಮಾತಾಡ್ಸೋದು ಪರಿಚಯ ಮಾಡ್ಕೋತದ. ನೀವ್ಯಾರು ನೀವ್ಯಾರು ಅಂದ್ಕೊಳ್ಳೋಣ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತದ. ಗೊತ್ತದಿಲ್ಲ ಎಷ್ಟು ಚಂದ ಮಾತಾಡಿಸ್ತದ್ರಿ. ಇವು ಹೋಗಿ ಅಲ್ಲಿ ವಾತ್ ಒದರ್ಲಕತ್ತು. ಪರಮಾತ್ಮ ಬಂದ, ಅಲ್ಲೋ ನೀ ನೀವು ನೀವ್ಯಾಕೆ ಒದರ್ಲಕತ್ತಿರೋಲ್ಲ? ಅಲ್ಲ ಪರಮಾತ್ಮ, ಕತ್ತಿ ಅಂತ ಕತ್ತಿಗೆ ಅಂದ್ರೆ ಇಪ್ಪತ್ತು ಕೊಟ್ಟಿದ್ದಿ, ನನಗ್ಯಾಕೆಂದ ನಲವತ್ತು? ನಮಗೂ ನಲವತ್ತು ಬೇಡ, ನಮಗೂ ಕತ್ತಿ ಹಂಗಂದ ಇಪ್ಪತ್ತೇ ಕೊಡು. ಮಗನ ಎಲ್ಲರೂ ಹಿಂಗೆ ಬಂದ್ರೆ ಹುಡುಗಡಿಗೆ ಚಿರನ್ ಮಕ್ಕಳು ಸುಮ್ಮ ಹೋಗ್, ಈಗ ಏನು ಕೊಟ್ಟಿನಿ ಕೊಟ್ಟಿ ಸುಮ್ಮ ಹೋಗಂದ ಪರಮಾತ್ಮ. ಇಲ್ಲ ಇಲ್ಲ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟಿದಿ, ನನಗೆ ಬೇಡ ಪರಮಾತ್ಮ, ನನಗೂ ಕೂಡ ಇಪ್ಪತ್ತು ಕೊಡುವತ್ತಿ ಕೂಡ ನಾಯಿ ಜಗಳ ತೆಗೆದು. ಹೌದು, ಮತ್ತು ಈಗ ಕತ್ತಿದೇನೋ ಮನುಷ್ಯಾಗ ಅಂದ ಕೊಟ್ಟೆ, ನಿಮ್ಮದು ಯಾರಿಗೆ ಕೊಡಬೇಕು? ಇಟ್ಟನ್ನೋದ್ರೊಳಗಂದ ನಾಯಿಗಳದಂದು ಎದ್ದು ನೇಮ ಇವ ಎಲ್ಲದ್ರಾಗೂ ಇರ್ತಾನೆ. ನೀವು ನೋಡಿ, ನೀವು ನಾಳೆ ಎಲೆಕ್ಷನ್ ಬಂದು ಅಂತಂದ್ರೆ ಕಾಂಗ್ರೆಸ್ದಾಗೂ ಇರ್ತಾನೆ, ಬಿ ಜೆ ಪಿಯಾಗೂ ಇರಾವನೆ, ಜೆ ಡಿ ಎಸ್ದಾಗೂ ಇರಾವನೆ. ಯಾರು ಬರ್ತಾರ ಅವ್ರು ಜೆಂಡ ಹಿಡ್ಕೊಂಡು ತಿರ್ಗಾಡವ. ಅವ್ರು ಎರಡ್ನೂರು ರೂಪಾಯಿ ಕೊಟ್ರಂದ್ರೆ ಅದ್ರ ನಿಶೆ ಕುಡ್ದನಂದ್ರೆ ನಿಶೆ ಎಳೆತಾನ. ಹಿಂಗೆ J D S J D S ನಿಶೆ ಇಳೀತು ಕಾಂಗ್ರೆಸ್ಗೆ ಬರ್ತಾನೆ ಮತ್ತೆ.
ಯಾಕಡೆ ಸಿಗುತ್ತದ ಆ ಕಡೆ ಹೋಗೋದೆ. ನಮಗೇನು ಹಿಂಗೆ ನಿಯತ್ತ ಏನ್ರಿ, ಹಿಂಗೆ ಅಭಿಮಾನ ಸ್ವಾಭಿಮಾನ ನಿಯತ್ತ ಅಂತಕ್ಕಂಥ ಇಲ್ಲ. ಒಟ್ಟು ಎಲ್ಲರ ಏನು ಸಿಗುತ್ತದಲ್ಲ ಆ ಕಡೆ ಹೊಂಟ್ಬಿಡೋದು. ಯಾವಾಗಿಂದ ನಾಯಿಗಳಂದ ಇಲ್ಲ ಇಲ್ಲ ಪರಮಾತ್ಮ ನನಗೆ ಇಪ್ಪತ್ತು ಕೊಡು, ಮತ್ತು ನಿನ್ನೂ ಯಾರಿಗೆ ಕೊಡಬೇಕು ಅಟ್ಟ ಅನ್ನೋದ್ರಾಗಿಂದ ಆ ನಡಬರ್ಕಂದ ಮನುಷ್ಯ ಎದ್ದ. ಯಾವಾಗಿಂದ ಎದ್ದ, ಯಾಕೋ ನೀ ಯಾಕೆ ಬಂದಿದ್ದಿ? ಇಲ್ಲ ಪರಮಾತ್ಮ ನನಗೆ ಅರವತ್ತು ಸಾಕಾಗಲಾಗ್ಯಾವ, ಆ ಅವ್ನ ನಾಯಿದೊಂದು ಇಪ್ಪತ್ತು ಕೊಡು ಅಂದ. ಏನ್ರಿ ನಾಯಿದೊಂದು ಇಪ್ಪತ್ತು ಬ್ಯಾಡ ನಿನಗೆ ಭಾಳ ಹಾಕದ ಆಗಲೇ ನಿನಗೆ ಒಂದು ಅರವತ್ತಾಗ್ಯಾವ, ಬ್ಯಾಡ ಅಂತ ಪರಮಾತ್ಮ ಅಂದ. ಇಲ್ಲಿಲ್ಲ ನಮಗೆ ಆ ಸಾಕಾಗಲಾಗ್ಯಾವ, ಆ ನಾಯಿದೊಂದು ಇಪ್ಪತ್ತು ಕೊಡು ಅಂದ. ನಾ ಏನು ಮಾಡಲಿ, ತಥಾಸ್ತು ಅಂದ. ತೊಗೊಂಡು ಹೋಗಿ. ಏಟದು ಇರೋದಕ್ಕೆ ಎಂಬತ್ತಾದು ಬತ್ತು ಭೂಮಿಗೆ. ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಗೋಗಿ ಗೋಗಿ ಗೊತ್ತಾವಲ್ಲ ನಿಮಗೆ, ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಅದು ಗೋಗಿ ಹತ್ತು ಇನ್ನ ಅವು ಮನೆಯರಿ ಕಾಯ್ತಾವ, ಇವಿನ ಕಲ್ಲ ಮಣ್ಣರಿ ಹೊರ್ತಾವ. ನಂದೇನದ ಕೆಲಸ, ಎಲ್ಲರೂ ಯಾರ್ದಾರ ಕೊಂಬಿ ಮ್ಯಾಗ ಕೂತ್ಕೊಂಡು ಕಣ್ಣು ಬಿಡ್ಕೋತ ಕುಂದ್ರದು ಏನು ಕೆಲಸ? ಹೌದಲ್ರಿ, ನಂದೇನು ಕೆಲಸ ಅದ, ಬೇಡ ಬೇಡ ತೊಗೊಂಡು ಇದನ್ನು ಹೋಗಿ ಸ್ಟ್ರೈಕ್ ಮಾಡ್ತು. ಏ ನನಗೂ ಪರಮಾತ್ಮ ನನಗೂ ನಲ್ವತ್ತು ಬೇಡ, ನನಗೂ ಇಪ್ಪತ್ತು ಕೊಡು, ಮ ನಿನ್ನೂ ಯಾರಿಗೆ ಕೊಡಬೇಕು? ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಏನ್ರಿ ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡುವತ್ತಂದ. ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡೊಂದು ಬ್ಯಾಡ ನಿನ್ನ ಭಾಳಕ್ಕ ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ. ಕಡೆಗೆ ಆ ಗೋಗಿದೊಂದು ಇಪ್ಪತ್ತು ಮನುಷ್ಯ ಕೊಟ್ಟ. ಏಟದು? ನೂರದು. ನಿಜವಾದ ಮನುಷ್ಯ ಜೀವನ ಕಳೆದ ಎಲ್ಲಿತಾನ ರೀ? ಎಲ್ಲಿತಾನ ಜೀವನ ಕಳೀತಾನ? ನಿಜವಾದ ಜೀವನ ಕಳೀತಕ್ಕಂಥದ್ದು ನಲವತ್ತು. ಏನ್ರಿ ಒಂದು ಹದಿನೈದು ಇಪ್ಪತ್ತು ವರ್ಷ ತನಕ ಬಾಲ್ಯಾವಸ್ಥೆ ಕಳೀತಾನ. ಇಪ್ಪತ್ತರಿಂದ ಮೂವತ್ತು ಮೂವತ್ತೈದರ ತನ ಯೌವನಾವಸ್ಥೆ ಒಳಗೆ ಕಳೀತಾನ. ಮದುವೆ ಗಿದಿ ಮಾಡ್ಕೋತಾನ, ಅಗದಿ ಹೆಂಡತಿ ಜೋಡಿ ಚೈನಿ ಹೊಡಿತಾನ, ಸಿನಿಮಾ ನೋಡ್ತಾನ. ಯಾವಾಗಿಂದ ಒಂದು ಒಂದು ಎರಡು ಮಕ್ಕಳಾದವು ಅಂತಂದು ಕೂಡ ನಲವತ್ತರ ತನ ಎರಡು ಮಕ್ಕಳಾಕವ ಸುಖದಿಂದ ಇರ್ತಾನ. ಏನ್ರಿ ಯಾವಾಗಿಂದ ನಲವತ್ತಾದು ದುಡಿಲಕ್ಕೆ ಚಾಲು ಮಾಡ್ತಾನೆ. ಯಾಕ? ಮಕ್ಕಳು ನಡ್ದಾನಲ್ಲ, ಹೆಂಡ್ರಿಗೆ ಆಗ್ಬೇಕು, ಮಕ್ಕಳಿಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು, ಇವ್ರಿಗೆ ಆಗ್ಬೇಕು, ದುಡಿ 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 ದುಡಿದು ಏನ್ರಿ ನಾಳೆ ಮುಂದಿನ ವರ್ಷ ಏನು ಆಚೆ ವರ್ಷ ಏನು ಹಿಂಗೆ ಅನ್ಕೋತ ಏನ್ರಿ ದುಡಿ ದುಡಿ ದುಡ್ದು ಯಾರೇ ಬಂದು ಏನು ಮರ ನಿಮ್ಮ ಅಪ್ಪ ಏನು ಕತ್ತಿ ದುಡ್ದಂಗೆ ದುಡಿತಾನು ಮರ ಅಂತ. ಕತ್ತಿ ದುಡ್ದಂಗೆ ದುಡಿಯೋದಲ್ಲ, ಅದು ಕತ್ತಿನೇ ಅದದು, ಅದು ಕತ್ತಿ ಅದದು. ಕತ್ತಿ ದುಡ್ದಂಗೆ ದುಡಿತದ, ಕಲ್ಲು ಬರ್ತದ, ಮಣ್ಣು ಬರ್ತದ, ನೀರು ತರ್ತದ, ಏನೋ ಮಾಡ್ತದ, ಯಾರ್ದಾರ ಹೊಲ್ದಾಗ ದುಡಿತದ, ತನ್ನ ಹೊಲ್ದಾಗ ದುಡಿತದ. ಎಷ್ಟು ಕಷ್ಟ ಬಂದ್ರು ಕೂಡ ಕತ್ತಿ ದುಡ್ದಂಗೆ ದುಡ್ದು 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 ಇದು ಕಾಲು ಪಾದವ ತಿಳ್ಕೊರಿ. ಕಾಲು ಡೊಂಕ ಅದು ಅಡ್ಡುಣಿಗೆ ಆದಂಗೆ ಅದು ಇದು ಮನೆ ಹಿಡಿತು. ಮನೆ ಹಿಡಿದು ಕೂಡ ಇಟ್ಟಾಗೋದ್ರಾಗ ಮಕ್ಕಳು ಕಾರ್ಬಾರ್ ಕಸ್ಕೊಂಡಿರ್ತಾರೆ. ಕಾರ್ಬಾರ್ ಕಸ್ಕೊಂಡು ಮಕ್ಕಳನ್ನ ಕಾರ್ಬಾರ್ ಕಾರ್ಬಾರ್ ಮಾಡ್ತಿರ್ತಾರೆ. ಮತ್ತೆ ಇದ್ರದ್ದು ಏನ್ರಿ ಕೆಲಸ, ದುಡಿಲಕ್ಕೆ ತಾಕತ್ತಿಲ್ಲ. ಮನೆ ಕಟ್ಟಿ ಕಟ್ಟಿ ಮ್ಯಾಗ ಕೂತಿಂದ ಒಂದು ಸೌಂಡ್ ವರ್ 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 ಒದರ್ಲಕ್ಕೆ ಚಾಲು ಮಾಡ್ತಾನೆ. ಏನ್ರಿ ಸ್ವಸ್ಥರಿಗೆ ಸೇರಂಗಿಲ್ಲ, ಹೆಂಡತಿಗೆ ಸೇರಂಗಿಲ್ಲ, ಮಕ್ಳಿಗೆ ಸೇರಂಗಿಲ್ಲ. ಅದೇ ಹಂಗಾಯ್ತು ಇದು ಹಿಂಗಾಯ್ತು, ನಾವು ಕಲ್ಲು ಹೊರ್ತಿದ್ದೆ ಮಣ್ಣು ಹೊರ್ತಿದ್ದೆ, ಇವೇನು ಮಾಡ್ತಾವ ಅವೇನು ಮಾಡ್ತಾವ ತಂದೊಂದು ಸೌಂಡ್ ವರ್ ವರ್ ವರ್. ಯಾರೇ ನೋಡಿದ್ರು ಏನು ಒದರ್ತವ ನೀನು ನಾಯಿ ಒದರ್ದಂಗೆ ನಿಮ್ಮ ಮುದುಕ. ಅದು ನಾಯಿ ಒದರ್ದಂಗೆ ಒದರುದಲ್ಲ, ಅದು ನಾಯಿ ಜನ್ಮದದಕ್ಕೆ ಅರವತ್ತರಿಂದ ಎಂಬತ್ತರ ತನಕ ಒದರ್ತದ ಒದರ್ತದ ಒದರ್. ಯಾಕ್ರಿ ಒದರ್ತದಿಲ್ಲ ನೋಡಿ ನೀವು, ಒಂದೊಂದು ಭಯಂಕರ ಒದರ್ತಿರ್ತಾವ ಮುದುಕರು.
ಅರವತ್ತರಿಂದ ಎಂಬತ್ತರ ತನಕ ಭಯಂಕರ ಒದರ್ತಿರ್ತಾವ. ಏನ್ರಿ, ಒಂದು ಕಡೆ ಕೆಮ್ಮ, ಒಂದು ಕಡೆ ಗೋರ, ಇವೆಲ್ಲ ಹತ್ತಿರ್ತಾವ. ಹೌದಾ ಇಲ್ಲ? ಬೀಡಿ ಗಿಡಿ ಸೇದಿರ್ತದೆ ಮೊದಲ. ಅದಕ್ಕಾಗಿ ಬೀಡಿ ಸೇದೋರ್ದಿಂದ ಒಂದು ಮೂರು ಲಾಭವ. ಬೀಡಿ ಸೇದೋರದಿಂದ ಬೀಡಿ ಸೇದೋರ್ ಮನೆ ಕಳ್ತನ ಆಗಲ್ಲ. ಸುಳ್ಳಲ್ಲಿ ನಿಮಗೆ ಹೇಳೋದು ಬೆಸ್ಟ್ ಹೇಳ್ತೀನಿ ಕೇಳಿ ನಿಮ್ಗೆ. ಬೀಡಿ ಸೇದೋರ್ ಮನೆ ಕಳ್ತನ.